Toilet ಮಾಡ್ಕೊಂಡವ್ರು ಗೊತ್ತಾಗಲ್ಲ, ಬಾಯಿ ಮುಚ್ಕೊಂಡು ಎದ್ದೋಗು. Toilet ಮಾಡ್ಕೊಂಡವ್ರು ಗೊತ್ತಾಗಲ್ಲ, ಬಾಯಿ ಮುಚ್ಕೊಂಡು ಎದ್ದೋಗು.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಏಯ್.
ಎದ್ದೋಗು, ಗಬ್ಬು ವಾಸನೆ ಬರ್ತೈತೆ. ಎದ್ದೋಗು, ಗಬ್ಬು ವಾಸನೆ ಬರ್ತೈತೆ.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು. ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಏನ್ ಮಾಡ್ತಾ ಇದ್ಯಾ? ಏಯ್ ಓಯ್, ಇದೇನಿದು?
ಹ್ಞೂ ಏನು
Toilet ಮಾಡ್ಕೊಂಡಿದ್ಯಾ?
ಟಾಯ್ಲೆಟಾ?
ಇನ್ನೇನಿದು?
ಏಯ್
ಥೂ, ಎದಾಗ ಬಾತ್ರೂಮ್ಕ?
ಯಾವುದು ಇಲ್ಲ ಟಾಯ್ಲೆಟಾ?
ಇನ್ನೇನದು? ಅಲ್ಲಿ ನೋಡಿದ್ರೆ ಗೊತ್ತಾಗಲ್ಲ, ಸ್ಮೆಲ್ಲು ಗೊಬ್ಬು ಹೊಡಿತೈತೆ. ಹೋಗು ಎದ್ ಬಾತ್ರೂಮ್ಕ. ಥೂ, ದೊಡ್ಡ ಕತ್ತೆ ಆಗಿದೆಯಾ, Toilet ಮಾಡ್ಕೊಂಡಿದ್ಯಾ?
ಇಲ್ಲ, ನಾನು ಟಾಯ್ಲೆಟು ಮಾಡ್ಕೊಂಡಿಲ್ಲ, ಏನೂ ಮಾಡ್ಕೊಂಡಿಲ್ಲ.
ಹೋಗೆದ್ದು ಹೋಗೆದ್ ಬಾತ್ರೂಮ್ಕ.
ಟಾಯ್ಲೆಟಾ?
ಇವಾಗ ಮಲ್ಕೊಂಡು ಸ್ವಲ್ಪ ಹೊತ್ತಾಗೈತೆ, ಎಷ್ಟು ದೊಡ್ಡ ಕತ್ತೆ ಆಗಿದೆಯಾ ಅವಾಗೆ ಥೂ Toilet ಮಾಡ್ಕೊಂಡ್ ಕೂತಿದ್ಯಲ್ಲ ಒಳ್ಳೆ ಎಳೆ ಮಕ್ಳ ಥರ.
ನಾನು ಟಾಯ್ಲೆಟ್ಗೆ ಹೋದ್ನಾ?
ಇಲ್ಲ, ನಿಮ್ಮ ತಾತನ್ ಬಂದು ಹೋಯ್ತಲ್ಲೇ. ಎದ್ದೋಗು
ಏಯ್
ಎದ್ದೋಗು, ಗಬ್ಬು ವಾಸನೆ ಬರ್ತೈತೆ. ಎದ್ದೋಗು, ಗಬ್ಬು ವಾಸನೆ ಬರ್ತೈತೆ.
ಥೂ ಥೂ ಥೂ, ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಓದ್ತೀಯ ಹೋಗಲ್ಲ ಅಷ್ಟು ಹೇಳಿ. ಇವಾಗ
ಇಲ್ಲ, ಟಾಯ್ಲೆಟ್ ಸ್ಮೆಲ್ ಬರ್ತಾ ಇಲ್ಲ ಇದು.
Toilet ಮಾಡ್ಕೊಂಡವ್ರು ಗೊತ್ತಾಗಲ್ಲ, ಬಾಯಿ ಮುಚ್ಕೊಂಡು ಎದ್ದೋಗು. Toilet ಮಾಡ್ಕೊಂಡವ್ರು ಗೊತ್ತಾಗಲ್ಲ, ಬಾಯಿ ಮುಚ್ಕೊಂಡು ಎದ್ದೋಗು.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಬಾತ್ರೂಮ್ಗೆ ಹೋಗು.
ಇಲ್ಲೋಡು,
ಎದ್ದು ಎದ್ದೋಗು ಸುಮ್ಮನೆ. ಗಬ್ ಗಬ್ ಕೆಲ್ಸಗಳೆಲ್ಲ ಮಾಡ್ಬೇಡ.
ನಿಜ ಟಾಯ್ಲೆಟ್ ಸ್ಮೆಲ್ ಬರ್ತಾ ಇಲ್ಲ, ಇಲ್ಲೋಡು.
ಟಾಯ್ಲೆಟ್ ನೀನ್ ನೋಡ್ಕ ನಿನ್ ಟಾಯ್ಲೆಟ್ ಸ್ಮೆಲ್ನ.
ಏ ನಾನು ಯಾವತ್ತೂ ಹೋಗಿಲ್ಲ ಈ ತರ.
ಮತ್ತೆ ಇವಾಗ ಹೆಂಗೋಯ್ತು?
ಇಷ್ಟೊಂದ ಇಲ್ಲ, ಇಲ್ಲಿಗೆಲ್ಲ ಬರಲ್ಲ ಟಾಯ್ಲೆಟ್ ಹೋದ್ರು.
ನಾನು ನೀನ್ ಹೋದ್ರೆ ಇನ್ನೆಲ್ಲ ಹೆಂಗ್ ಬರ್ತೈತೆ?
ಹೌದು, ಇಲ್ಲಿ ಏನೂ ಆಗಿಲ್ಲ, ಚಾಪೆ ಏನೂ ಆಗಿಲ್ಲ.
ಮತ್ತೆ ಅಲ್ಲಿ ಮಾತ್ರ ಹೆಂಗ್ ಬಂತು?
ಏಯ್ ತಮಾಷೆ ಮಾಡ್ಬೇಡ, ನೀರೇನ ಹಾಕ್ದ?
ಏಯ್, ನಂಗಿನ್ನೇನ್ ಮಾಡಕ್ ಕೆಲ್ಸಿಲ್ಲ. ನಾನು ನಿನ್ ಜೊತೆಗೆ ತಾನೇ ಮಲ್ಕೊಂಡಿದ್ದ ಅವಾಗೆ.
ಯಾಕೋ ನೀನ್ ನೋಡಿದ್ರೆ ಡೌಟ್ ಬರ್ತೈತ್ ನಂಗ.
ಮುಚ್ಚು ಬಾಯಿ. ನಿನ್ ಜೊತೆಗೆ ಮಲ್ಕೊಂಡು ಇವಾಗ ಎದ್ದಿದ್ದೀನಿ, ಏನೋ ಹೊಸ್ಕೊಳ್ತಾ ಇದೀಯ ಅಂತ ಅಂದ್ಬಿಟ್ಟು ಎದ್ದಳ ಮೇಲೆ
ನೋಡು, ಏನೋ ಬಿಸಿ ಬಿಸಿ ತರ ಐತೆ, ಏನೋ ಬಿಸಿ ಐತೆ.
ಮುಚ್ಕೊಂಡು ಎದ್ದೋಗ್ ಬಾತ್ರೂಮ್ಕ. ಟಾಯ್ಲೆಟ್ ಬಿಸಿ ಇಲ್ದಿರ ಇನ್ನೇನು ನಿಂಕ ತಣ್ಣಗಿರ್ತೈತಾ? ಟಾಯ್ಲೆಟ್ ಬಿಸಿ ಇಲ್ದಿರ ಇನ್ನೇನು ನಿಂಕ ತಣ್ಣಗಿರ್ತೈತಾ?
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ. ಲಗಾಸು.
ಏಯ್
ಥೂ, ಚಿಕ್ಕ ಮಕ್ಳಕ್ಕಿಂತ ಕಡೆ ಆಗೋಗಿದ್ಯಾ ನೀನು?
ನಂಗೆ ಡೌಟ್ ಹೊಡಿತೈತೆ.
ಎದ್ದೋಗ್ ಬಾಯಿ ಮುಚ್ಕೊಂಡು.
ನಾನು ಯಾವತ್ತೂ ಈ ಥರ ಟಾಯ್ಲೆಟ್ಗೆ ಹೋಗಿಲ್ಲಲ್ಲ.
ಇವಾಗ ಹೆಂಗೋದೆ ಮತ್ತೆ?
prank ಏನಾರ ಮಾಡ್ತಾ ಇದೀಯಾ?
ನಂಗೆ ಇನ್ನೇನು ಮಾಡಕ್ ಕೆಲ್ಸಗಳಿಲ್ಲ, ಪ್ರ್ಯಾಂಕ್ಗಳು ಮಾಡ್ತಾರಂತೆ. ಇನ್ನು ನೀನು ನನಗೆ ಪ್ರ್ಯಾಂಕ್ಗಳು ಮಾಡೋದು, ನಾನು ನಿಂಗೆ prank ಮಾಡ್ತಾ ಇದ್ದೀನಾ?
ಈ ಥರ ಹೋಗ್ ಚಾನ್ಸೇ ಇಲ್ಲ. ನಾವು ಇಲ್ಲೋಡು.
ಇಲ್ಲಿ ನೋಡು ಅಂತ ಹಿಂಗೆ ತೋರಿಸ್ಕೊಂಡಿರ್ತೀಯ, ಎದ್ ಬಾತ್ರೂಮ್ ಕೋತಿಯಾ?
ಏ ಚಾನ್ಸೇ ಇಲ್ಲ, ನಾನು ಬಾತ್ರೂಮ್ಗೆ ಹೋಗಿಲ್ಲ.
ಏ ಎದ್ದೋಗೋ ಬಾತ್ರೂಮ್ಕ. Toilet ಮಾಡ್ಕೊಂಬಿಟ್ಟೇನೋ ಇಲ್ಲಿ ಕೂತ್ಕೊಂಡೇನೋ ಆಟ ಹೊಡಿತಿದ್ಯಾ ಇಲ್ಲಿ.
ಏಯ್ ಸ್ಮೆಲ್ ಟಾಯ್ಲೆಟ್ ಬರ್ತಾ ಇಲ್ಲ ಇದು ಒಂಥರ.
ನಿಂಗೆ ಸ್ಮೆಲ್ ಟಾಯ್ಲೆಟ್ ಸ್ಮೆಲ್ಗಳೆಲ್ಲ ನೋಡ್ಕೊಂಡು ಕೂತ್ಕೊಂತೀಯ, ಯಾವಾಗ ಮೂಗತ್ರ ಇಕ್ಕೊಂಡು ಕೂತ್ಕೊಂತೀಯ ಟಾಯ್ಲೆಟ್ದು ಸ್ಮೆಲ್ಲು.
ಯಾವಾಗ ಯಾವಾಗ ಓದ್ತೀನ ನಾನು, ನಂಗೆ ಗೊತ್ತಾಗಕ್ಕ?
ಮತ್ತೆ ಹಂಗಾರೆ ಹೋಗಿದೀಯ ಮುಂಚೆ?
ಏ ಕೋತಿ, ಹೇಳೋದು ಅರ್ಥ ಮಾಡ್ಕ.
ಸುಳ್ಳು ಹೇಳ್ಬೇಡ, ಹೋಗು.
ನಾನು ಯಾವತ್ತೂ ಈ ತರ ನಾನು ಹೋಗಿಲ್ಲ. ಯಾವಾಗ ಚಿಕ್ಕ ಮಕ್ಕಳ್ದಾಗ ಯಾರೋ ಮಾಡ್ತಾರೆ, ದೊಡ್ಡರಾದ್ಮೇಲೆ ಈ ತರ ಯಾರನ್ನ ಮಾಡ್ತಾರಾ?
ನಂಗೇನು ಗೊತ್ತು,
ಮೊನ್ನೆ ಯಾವ್ದೋ ಒಂದ್ಸಲಿ prank ಮಾಡ್ದೆ ಅಂತ ಹೇಳ್ಬಿಟ್ಟು ಯಾವಾಗೂ ಇದೇ ತರ ಆಗ್ತದಾ?
ನೀನು ಇನ್ನೂ prank ಮಾಡೋದು ನನ್ನ ಕೇಳ್ತಾ ಇದೆಯಲ್ಲ ನೀನು.
ನೀ ಯಾಕೋ ಸ್ಮೆಲ್ ಬರ್ತಾ ಇಲ್ಲ, ಡೌಟ್ ಹೊಡಿತೈತ್ ನಂಕ.
ಮುಚ್ಕೊಂಡು ಎದ್ದೋಗ್ ಬಾತ್ರೂಮ್ಕ. ಗೊಬ್ಬು ಗೊಬ್ಬೋನೆ ಗೊಬ್ಬು ಅಂತರ ಮಾತಾಡ್ಬೇಡ, ಎದ್ದೋಗು.
ಸ್ಮೆಲ್ ನೋಡು,
ಏಯ್ ಎದ್ದೋಗು ಎದ್ದೋಗು ಏಯ್ ಎದ್ದೋಗು.
ಸ್ಮೆಲ್ ನೋಡು, ಸ್ಮೆಲ್ ನೋಡು.
ಬಂದಾಳೋ ಬಂದಾಳೋ ಬಿಂಕದ ಸಿಂಗಾರಿ.
ಥೂ ಎದ್ದೋಗು. ಟಾಯ್ಲೆಟ್ಗೆ ಹೋಗ್ಬಿಟ್ಟು ಸ್ಮೆಲ್ ನೋಡು, ಇನ್ನೊಂದು ನೋಡು ಅಂತೆ. ಬಾತ್ರೂಮ್ಗೆ ಹೋಗ್ಬಿಟ್ಟು ಏನು ಬಟ್ಟೆ ಚೇಂಜ್ ಆದರೂ ಸ್ನಾನ ಮಾಡ್ಕೊಂಡು ಬಟ್ಟೆ ಆದರೂ ಚೇಂಜ್ ಮಾಡಿ ಹೋಗು.
ನನ್ಗೆ ಯಾಕೋ ಡೌಟ್ ಹೊಡಿತೈತೆ.
ನೋ ನಿಂಗೆಲ್ಲ ಡೌಟ್ ಹೊಡಿತೈತೆ.
ಹ್ಮ್
ಎದ್ದೋಗು
ನಿಜಲ್ಲೂ ಇದು ನಾನು ಟಾಯ್ಲೆಟ್ಗೆ ಹೋಗೇ ಇಲ್ಲ. ಇದು ಈ ತರ ಆಗದೇ ಇಲ್ಲ ಯಾರ್ಕೂನು.
ಎದ್ದೋಗ್. ಆಗದೇ ಇಲ್ಲ ಯಾಕೂನು.
ಇಲ್ಲೆಲ್ಲ ಹೆಂಗಾಗ್ತೈತೆ ಟಾಯ್ಲೆಟು?
ನೀನ್ ಮೇಲ್ಕೊಂಡ್ರೆ ಸೈಡ್ಗೆಲ್ಲ ಹೋಗಿರ್ತದೆ, ಇಲ್ಲ ಇಲ್ಲ ಹೆಂಗಾಗ್ತದೆ ಅಂದ್ರೆ
ಮತ್ತೆ ಚಾಪಿ ಇದಕ್ಕೇನು ಆಗಿಲ್ಲ. ಇಲ್ಲಿ ನೋಡು, ಇಷ್ಟೇ ಬಂದೈತೆ ಕೆಳಗಡೆ ನೀರು.
ಏನೂ ಆಗಿಲ್ಲ ಅಂದ್ರೆ
ನೋಡು
ಥೂ ಗೊಬ್ಬು
ನೋಡು,
ಥೂ ಗೊಬ್ಬು.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಥೂ ಹೋಗು, ಅಸಹ್ಯವಾಗಿ ಮಾಡ್ಬೇಡ.
ಏನ್ ಯಾವಾಗ ನೋಡ್ದು ಒಂದೇ ಡೈಲಾಗ್, ಅಸಹ್ಯ ಮಾಡಬೇಡ ತೂ, ಅಸಹ್ಯ ಮಾಡಬೇಡ ತೂ.
ಏನೋ ಒಂದು ಡೈಲಾಗ್ ನೀನು ಇವಾಗ ಮಾಡ್ಕೊಂಡಿರೋದೇನು ಅಸಹ್ಯ ಅಲ್ಲ.
ನನ್ಗೆ ಯಾಕೋ ಡೌಟ್ ಹೊಡಿತೈತಮ್ಮ.
ಎದ್ದೋಗ್ ಬಾತ್ರೂಮ್ಕ. ಎದ್ದೋತಿಯ ಹೋಗಲ್ಲ ಇವಾಗ?
ಏ ಎದ್ದೋತಿ ನೀರ,
ಏ ಎದ್ದೋಗೋ, ಕಬ್ಬು ಹೊಡ್ಕೊಂಡು ವಾಸನೆ ಕುಡ್ಕೊಂಡು ಥೂ
ಡೌಟ್ ಹೊಡಿತೈತೆ ನನ್ಗೆ ಯಾಕೋ ಡೌಟ್ ಹೊಡಿತೈತಮ್ಮ.
ಎದ್ದೋಗೋ. ಹ್ಞೂ ನಿಂಗೆಲ್ಲ ಡೌಟ್ ಹೊಡಿತೈತಿ, ಹಿಂದೆ ಎಲ್ಲ ನಿಂತೋಗೈತಿ ಇಲ್ಲಿ ನೋಡಿಲಿ.
ಎಲ್ಲಾಗೈತೆ
ಅಲ್ಲೇ ಹೋಗ್ ಬಾತ್ರೂಮ್ಕ ಹೋಗು.
ಇದಾಕ ಚಾನ್ಸೇ ಇಲ್ಲ. ಏ ಓದ್ತೀನಿ ನೀರ.
ಏಯ್ ಹೋಗು. ಏಯ್ ಬಾ
ಯಾಕ
ಬಾ, ನೀನು ಹೇಳ್ದಂಗೆ prank ಮಾಡ್ತಾ ಇದ್ದೀನಿ ಬಾ.
ಪ್ರ್ಯಾಂಕ?
ಸುಮ್ಮನೆ ಇರು.
ಏನು
ನೀನ್ ನನಗ್ prank ಮಾಡೋವಾಗ, ನೀನ್ ನನಗ್ prank ಮಾಡೋವಾಗ ಅನ್ಕೋತಿಲ್ಲ, ಗೊತ್ತಿಲ್ಲ ನೀನೇ.
ಎತ್ತಾಕ್ತೀನಿ ನೋಡ. ನೋಡ ಅಲ್ಲೇ ಮಂಚದ ಮೇಲೆಲ್ಲ ನೀರ್ ಬಿದ್ದಿರೋದು.
ಬಿಡ್ಲಿ ಬಿಡು, ಆರ್ಕಂತೈತೆ ಬಿಸಿಲಿಗ.
ಅದೇ ನಂಗೆ ಡೌಟ್ ಹೊಡಿತಾ ಇತ್ತು, ಹಿಂಗೆ ಯಾವತ್ತೂ ನಾನು ಆಗಿಲ್ಲ ಅಂತ.
ಥೂ, ಇಷ್ಟು ದೊಡ್ಡವನಾದ್ಮೇಲೆ Toilet ಮಾಡ್ಕೊಂಡಿದ್ಯಾ? ಛೀ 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 ಛೀ.
ಕ್ಯಾಮ್ರಾ ಎಲ್ಲಿ ಇಕ್ಕಿದ್ಯಾ?
ಅಲ್ಲಿ ನೋಡು, ಸ್ಟ್ರೈಟಿಗೆ ನೋಡು.
ಇದು ಚೆನ್ನಾಗೇ ಇಲ್ಲ prank ಇದು, ಯಾರು ನೋಡೋದೇ ಇಲ್ಲ ನೋಡ್ಕ.
ನೋಡ್ತಾರ ನೋಡ್ಕ. ಇಷ್ಟು ದೊಡ್ಡ ಎಮ್ಮೆ ಕಾದ್ರೆ ಇದೆಯಾ, ನೀನ್ Toilet ಮಾಡ್ಕೊಂಡಿದ್ಯಾ ಅಂದ್ರೆ ಯಾರು ನೋಡಲ್ಲ?